Hi hello everyone, welcome back to Suchitra channel. ಇವತ್ತಿನ ವಿಡಿಯೋದಲ್ಲಿ ನಾವೇನಾದರೂ ಗೋಲ್ಡನ್ನು ಪರ್ಚೇಸ್ ಮಾಡೋಕ್ಕೆ ಹೋದಾಗ, ಅಂದರೆ ಡೈಲಿ ವೇರ್ಗೆ ರಿಂಗ್ ಆಗ್ಬೋದು, ಕಿವಿ ಓಲೆ ಆಗ್ಬೋದು, ಚೈನು, ಬ್ಯಾಂಗಲ್ಸ್, ಈ ರೀತಿ ಏನೇ ಗೋಲ್ಡ್ ತಗೊಂಡ್ರು ನಮಗೆ ಈ ರೀತಿಯ ಬಾಕ್ಸ್ಗಳಲ್ಲಿ ಹಾಕ್ಕೊಡ್ತಾರೆ. ನಾವು ಕೆಲವೊಂದನ್ನು ಡೈಲಿ ವೇರ್ಗೆ ಗೋಲ್ಡನ್ನು ಬಳಸ್ತಿರ್ತೀವಿ. ಅಂಥ ಟೈಮಲ್ಲಿ ಅವ್ರು ಕೊಟ್ಟಿರುವ ಬಾಕ್ಸ್ಗಳು ವೇಸ್ಟಾಗಿ ಇರುತ್ತೆ. ಇದನ್ನು ನಾವು ರೀಯೂಸ್ ಮಾಡಿ ಮತ್ತೆ ನಾವು ಇದನ್ನು ಬಳಸ್ಬೋದು. ಅದು ಯಾವ ರೀತಿ ಅಂತ ಈಗ ನೋಡೋಣ. ಫಸ್ಟ್ ಟಿಪ್ ಏನಂದರೆ, ನಿಮ್ಮ ಮನೆಯಲ್ಲಿ ವೇಸ್ಟ್ ಆಗಿರುವ ಈ ರೀತಿ ಏನಾದರೂ ರೌಂಡ್ ಶೇಪಲ್ಲಿರುವ ಗೋಲ್ಡ್ ಬಾಕ್ಸ್ಗಳೇನಾದರೂ ಇದ್ದರೆ ಅದನ್ನು ತಗೊಳ್ಳಿ. ಇಲ್ಲಿ ನಾನೊಂದು ಕಾರ್ಡ್ಬೋರ್ಡ್ ಶೀಟನ್ನು ತಗೊಂಡು ಆ ಬಾಕ್ಸ್ಗೆ ತಕ್ಕನಂಗೆ ಇಲ್ಲಿ ನಾನು ಆ ಶೀಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಆ ಶೀಟ್ಗೆ ನಾನು ಇಲ್ಲಿ ಗ್ಲೂಗನ್ ಸಹಾಯದಿಂದ ಈ ರೀತಿ ನೀಟಾಗಿ ಅಂಟಾಕ್ತಾ ಇದ್ದೀನಿ. ಗ್ಲೂಗನ್ ಹಾಕಿರೋದ್ರಿಂದ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನೋಡಿ, ಇಲ್ಲಿ ನಾನು ಎರಡು ಪಾರ್ಟಿಷನ್ ಮಾಡಿದ್ದೀನಿ. ಈಗ ಇದರಲ್ಲಿ ನಾವು ಒಂದು ಪಾರ್ಟಿಷನಲ್ಲಿ ಅರಿಶಿಣ, ಇನ್ನೊಂದರಲ್ಲಿ ಕುಂಕುಮವನ್ನು ಈ ರೀತಿ ಹಾಕಿಟ್ಕೊಳ್ಳೋಣ. ಈ ರೀತಿ ಹಾಕ್ಬಿಟ್ಟು ನೀವು ಆ ಬಾಕ್ಸ್ ಮುಚ್ಚಳವನ್ನು ಮುಚ್ಚಿಬಿಟ್ಟು ನೀವು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಎಮರ್ಜೆನ್ಸಿಯಲ್ಲಿ ಎಲ್ಲಾದರೂ ಔಟ್ಸೈಡ್ ಹೋದಾಗ ಬೇಕು ಅಂದರೆ ಈಸಿಯಾಗಿ ನೀವು ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಎರಡು ಪಾರ್ಟಿಷನ್ ಮಾಡಿದ್ದೀವಿ, ಹಂಗಾಗಿ ಎರಡು ಸಪ್ರೇಟಾಗಿ ಇರುತ್ತೆ. ಈ ರೀತಿಯ ಬಾಕ್ಸ್ ಇದ್ದರೆ ಅದನ್ನು ಈ ಸೈಜಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಆದರೆ ಚೆನ್ನಾಗಿರುತ್ತೆ. ಆ ಸೈಜಿಗೆ ತಕ್ಕನಾಗಿ ಇಲ್ಲಿ ನಾನು ಥರ್ಮೋಕೋಲ್ ಶೀಟನ್ನು ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರ್ಮೋಕೋಲ್ ಶೀಟ್ಗೂ ಮತ್ತು ಆ ಬಾಕ್ಸ್ಗೆ ನೀವು ಗ್ಲೂಗನ್ ಸಹಾಯದಿಂದ ಅಂಟಾಕ್ಬೋದು. ನಾನು ಇಲ್ಲಿ ಜಸ್ಟ್ ಅಂಟಾಕಿಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ನಾವೆಲ್ಲಾದರೂ ಈಗ ಒನ್ ಡೇಗೆ ಏನಾದರೂ ಫಂಕ್ಷನ್ಗೆ ಔಟ್ಸೈಡ್ ಹೋದರೆ ಒಂದೆರಡು ಜೊತೆ ಹಿಯರಿಂಗ್ ತಗೊಂಡು ಹೋಗಬೇಕು ಅಂದ್ಕೊಂಡ್ರೆ ಈ ರೀತಿಯ ಥರ್ಮೋಕೋಲ್ ಶೀಟ್ಗೆ ಅಂಟಾಕಬಹುದು. ಮತ್ತು ಅದರ ಸುತ್ತ ನೋಡಿ, ನಾನು ಒಂದು ಸೆಟ್ ಬ್ಯಾಂಗಲನ್ನು ಕೂಡ ಇಟ್ಕೊಂಡಿದ್ದೀನಿ. ಈ ರೀತಿ ಒನ್ ಡೇ ಫಂಕ್ಷನ್ಗೆ ನೀವು ಈ ಬಾಕ್ಸ್ನಲ್ಲೇ ನಿಮ್ಗೆ ಬೇಕಾಗಿರುವ ಹಿಯರಿಂಗ್ ಸೆಟ್ಟು, ಒಂದು ಬ್ಯಾಂಗಲ್ಲು ಕೂಡ ತಗೊಂಡು ಹೋಗ್ಬೋದು. ಇದನ್ನು ಈಸಿಯಾಗಿ ನೀವು ಹ್ಯಾಂಡ್ ಬ್ಯಾಗಲ್ಲೇ ತಗೊಂಡು ಹೋಗ್ಬೋದು. ನೋಡಿ, ಇದು ಫಿಂಗರ್ ರಿಂಗ್ ತಗೊಂಡಾಗ ಕೊಟ್ಟಿರುವಂಥ ಬಾಕ್ಸು. ನಾವು ಈ ರೀತಿ ಉಂಗುರಗಳು ತಗೊಂಡಾಗ ಈ ರೀತಿ ಬಾಕ್ಸ್ ಕೊಟ್ಟಿರ್ತಾರೆ. ನೋಡಿ, ಕಾಣಿಸ್ತಿರ್ಬೋದು, ಒಂದು ಬೆರಳು ಒಳಗಡೆ ಇಡಿಸುತ್ತೆ, ಮಧ್ಯದಲ್ಲಿ ಸ್ಪಾಂಜ್ ಹಾಕಿರ್ತಾರೆ. ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ನೀವು ನೈಲ್ ಪಾಲಿಶ್ ರಿಮೂವರನ್ನು ಇದರ ಒಳಗಡೆ, ಅಂದರೆ ಆ ಹೋಲ್ ಇರುತ್ತಲ್ಲ ಅದ್ರ ಒಳಗಡೆ ಹಾಕಿಬಿಟ್ಟು ಬೆರಳನ್ನು ಇಟ್ಟು ಈ ರೀತಿ ಜಸ್ಟ್ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ನೀಟಾಗಿ ನಮ್ಮ ನೈಲ್ ಪಾಲಿಶ್ ಎಲ್ಲ ಹೋಗುತ್ತೆ. ಒಳಗಡೆ ಸ್ಪಾಂಜ್ ಇರೋದ್ರಿಂದ ಬೇಗನೆ ನಮ್ಮ ನೈಲ್ ಪಾಲಿಶ್ ಅನ್ನೋದು ಕೂಡ ರಿಮೂವ್ ಆಗುತ್ತೆ. ಈ ರೀತಿ ನೀವು ಹ್ಯಾಂಡ್ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೋಬಹುದು. ನೋಡಿ, ಬ್ಯಾಂಗಲ್ಸ್ ತಗೊಂಡಾಗ ಇಲ್ಲಾಂದರೆ ಚಿಕ್ಕದಾಗಿ ಏನಾದರೂ ನೆಕ್ ಚೈನ್ ತಗೊಂಡಾಗ ಈ ರೀತಿ ಬಾಕ್ಸಲ್ಲೇ ಹಾಕ್ಕೊಡ್ತಾರೆ. ಇದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಈಗ ನಾವು ಪ್ರತಿದಿನವೂ ಈ ವೇರ್ ಮಾಡ್ತಿರ್ತೀವಿ, ಅವನ್ನೆಲ್ಲ ಬಾಕ್ಸಲ್ಲಿ ಹಾಕಿಡೋದಿಲ್ಲ, ಎಲ್ಲನೂ ಕೂಡ ಒಂದು ಹತ್ರ ಇಟ್ಟಿರ್ತೀವಿ. ಇಂಥ ಬಾಕ್ಸ್ಗಳು ತುಂಬಾ ಇರುತ್ತೆ, ಅದನ್ನು ಈ ರೀತಿ ಯೂಸ್ ಮಾಡ್ಬೋದು. ನಾನು ಇಲ್ಲೊಂದು ಸ್ಪಾಂಜ್ ಶೀಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಆ ಸೈಜ್ ಎಷ್ಟೈತೋ ಅಷ್ಟು ಕಟ್ ಮಾಡಿಕೊಂಡು ನಿಮ್ಮ ಹತ್ರ ಇರುವ ಎಲ್ಲ ಇಯರಿಂಗ್ಸನ್ನು ಕೂಡ ನೀವು ಈ ರೀತಿ ಹಾಕಿಡ್ಬೋದು. ಇಲ್ಲಿ ನಾನು ಆರ್ಟಿಫಿಷಿಯಲ್ಲು ತೋರಿಸ್ತೀನಿ, ಮತ್ತು ಅದೇ ರೀತಿ ಗೋಲ್ಡ್ ಇಯರಿಂಗ್ಸ್ ಕೂಡ ಈ ರೀತಿ ಹಿಂದೆ ಇರುತ್ತಲ್ಲ ಅದನ್ನು ತಿರುವನ್ನು ತೆಗೆದುಬಿಟ್ಟು ಈ ರೀತಿ ನೀಟಾಗಿ ಅದರ ಒಳಗಡೆ ಹಾಕಿ ಇಡ್ಬೋದು. ಇದರಿಂದ ಒಂದೇ ಕಡೆ ನಮಗೆ ಎಲ್ಲ ಇಯರಿಂಗ್ಸು ಸಿಗುತ್ತೆ. ಬೇಕು ಅಂದ್ರಾಗ ಈಸಿಯಾಗಿ ತಗೊಂಡು ನಾವು ಯೂಸ್ ಮಾಡೋ ಥರ ಇರುತ್ತೆ, ಮತ್ತು ಕ್ಲೋಸ್ ಮಾಡಿ ಲಾಕ್ ಮಾಡೋ ಥರ ಕೂಡ ಇರುತ್ತೆ.
ನೋಡಿ, ಇದೇ ಥರದ ಬಾಕ್ಸನ್ನು ಇನ್ನೊಂದು ವಿಧದಲ್ಲಿ ಯೂಸ್ ಮಾಡ್ಬೋದು. ಈಗ ಮನೆಯಲ್ಲಿರುವ ಪ್ರತಿಯೊಬ್ಬರ ಹತ್ರ ಒಬ್ಬೊಬ್ಬರ ಹತ್ರ ಒಂದೊಂದು 3-4 ವಾಚ್ ಅಂತೂ ಇದ್ದೇ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಸ್ಟೋರ್ ಮಾಡ್ಕೋಬೇಕಂದ್ರೆ ಏನು ಮಾಡ್ತಾರೆ ಅಂದರೆ ಈಗ ಅದಕ್ಕೆ ಸಪ್ರೇಟಾಗಿ ಆರ್ಗನೈಸರ್ ಬಾಕ್ಸನ್ನು ಬುಕ್ ಮಾಡ್ತಾರೆ. ಸುಮ್ಮನೆ ಯಾಕೆ ಅದು ದುಡ್ಡು ವೇಸ್ಟ್. ಈ ರೀತಿ ಮನೆಯಲ್ಲಿ ವೇಸ್ಟ್ ಆಗಿರೋ ಈ ರೀತಿಯ ಬಾಕ್ಸನ್ನೇ ನಾವು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಇದರ ಒಳಗಡೆ ಹಾಕಿ ನೀವು ಮನೆಯಲ್ಲಿ ಈ ರೀತಿ ಸ್ಟೋರೇಜ್ ಮಾಡ್ಬೋದು. ನೋಡಿ, ಒಂದು 5 ವಾಚ್ ಇಡ್ಸಿದೆ ಇದರಲ್ಲಿ. ನೋಡಿ, ಇದು ಇಯರಿಂಗ್ಸ್ ತಗೊಂಡಾಗ ಬಂದಿರುವಂತಹ ಬಾಕ್ಸು. ಇದರಲ್ಲಿ ಸ್ಪಾಂಜ್ ಕೊಟ್ಟಿರ್ತಾರಲ್ಲ, ಅದನ್ನು ನಾನು ತೆಗೆದಾಕಿದ್ದೀನಿ. ಈಗ ಇದನ್ನ ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಇಲ್ಲಿ ನಾನೊಂದು ಚಿಕ್ಕ ಮಿರರನ್ನು ತಗೊಂಡು ಗ್ಲೂಗನ್ ಸಹಾಯದಿಂದ ಇದನ್ನು ನಾನು ಮಿರರ್ಗೆ ಒಂದು ಕಡೆ ಈ ರೀತಿ ಅಂಟಾಕ್ತಾಯಿದ್ದೀನಿ. ಈಗ ಇನ್ನೊಂದು ಕಡೆ ಇರುತ್ತಲ್ಲ, ಆ ಬಾಕ್ಸ್ ಒಳಗಡೆ ನಾನಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ನೀವು ಯಾವ ಪೌಡರನ್ನು ಕೂಡ ಹಾಕ್ಕೋಬೋದು, ಫೌಂಡೇಶನ್ ಇಲ್ಲಾಂದರೆ ನಾರ್ಮಲ್ ಪೌಡರ್ ಯಾವುದಾದ್ರೂ ಕೂಡ ಹಾಕ್ಕೋಬಹುದು. ಇದರಲ್ಲಿ ಮಿರರು ಇರುತ್ತೆ. ಹಾಗೆ ನಾವು ಒಂದು ಬಫನ್ನು ಕೂಡ ಇದರ ಒಳಗಡೆ ಇಟ್ಕೋಬೋದು. ಇದನ್ನು ನೀವೆಲ್ಲಾದರೂ ಹೋದಾಗ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡ್ರೆ ಎಮರ್ಜೆನ್ಸಿಯಲ್ಲಿ ಬೇಗನೆ ರೆಡಿ ಆಗ್ಬೋದು. ಈಗ ಎಲ್ಲ ಕಡೆಯೂ ಮಿರರ್ ಅನ್ನೋದು ನಮಗೆ ಸಿಗೋದಿಲ್ಲ. ಇದರಲ್ಲಿ ಮಿರರು ಕೂಡ ಇರುತ್ತೆ. ಅದಕ್ಕೆ ನೀವು ಎಮರ್ಜೆನ್ಸಿಯಲ್ಲಿ ಎಲ್ಲಾದರೂ ಹೋದಾಗ ಸಡನ್ನಾಗಿ ಬೇರೆ ಕಡೆ ಹೋಗಬೇಕಾಗುತ್ತೆ, ಅಂಥ ಟೈಮಲ್ಲಿ ಬೇಗ ರೆಡಿ ಆಗ್ಬೋದು ಅಂದರೆ ಈ ರೀತಿ ಮಾಡ್ಕೋಬೋದು. ನೋಡಿ, ಫೌಂಡೇಶನ್ ಪೌಡರನ್ನು ತಗೊಂಡಾಗ ನಮಗೆ ಒಂದು ಬಾಕ್ಸಲ್ಲಿ ಹಾಕಿ ಅದರ ಜೊತೆ ಒಂದು ಮಿರರನ್ನು ಕೊಟ್ಟಿರ್ತಾರೆ. ಈ ರೀತಿ ನಾವು ಕೂಡ ಈ ರೀತಿ ವೇಸ್ಟ್ ಆಗಿರುವ ಈ ರೀತಿಯ ಬಾಕ್ಸ್ಗಳಿಂದ ಫೌಂಡೇಶನ್ ಬಾಕ್ಸಲ್ಲಿ ಯಾವ ರೀತಿ ಮಿರರ್ ಇರುತ್ತೋ ಅದೇ ರೀತಿ ಇದನ್ನು ರೆಡಿ ಮಾಡ್ಕೊಂಡು ಇದನ್ನು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೋಬಹುದು. ಈ ರೀತಿಯ ಗೋಲ್ಡ್ ಬಾಕ್ಸ್ನಲ್ಲಿ ನಿಮ್ಮ ಹತ್ರ ಇರುವ ಹೆಡ್ಸೆಟ್ಟನ್ನು ಇದ್ರ ಒಳಗಡೆ ಹಾಕಿ ಇಡ್ಬೋದು. ಈಗ ನಾವು ಡೈರೆಕ್ಟಾಗಿ ಹ್ಯಾಂಡ್ ಬ್ಯಾಗಲ್ಲೇ ಹೆಡ್ಸೆಟ್ಟನ್ನು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ವೈರ್ ಬೇಗ ಮುರಿದೋಗುತ್ತೆ. ಈಗ ಬೇರೊಂದಕ್ಕೆ ಏನಕ್ಕಾದರೂ ಟಚ್ ಆಗಿ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ನಾವು ಈ ರೀತಿ ಬಾಕ್ಸಲ್ಲಿ ಹಾಕಿಡೋದ್ರಿಂದ ಅದು ಲಿಡ್ ಇರುತ್ತೆ, ಕ್ಲೋಸ್ ಮಾಡಿ ನೀವು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡ್ರೆ ಮತ್ತು ನಾವು ಯೂಸ್ ಮಾಡೋವರೆಗೂ ಕೂಡ ಅದೇ ರೀತಿಯೇ ಇರುತ್ತೆ. ತುಂಬ ದಿನ ಬಾಳಿಕೆ ಅನ್ನೋದು ಬರುತ್ತೆ. ಮತ್ತು ಕ್ಯಾರಿ ಮಾಡೋದು ಕೂಡ ಏನು ಕಷ್ಟ ಆಗಲ್ಲ, ಚಿಕ್ಕ ಬಾಕ್ಸೇ ಆಗಿರೋದ್ರಿಂದ. ಇದು ಚಿಕ್ಕ ಮಕ್ಕಳ ರಿಂಗ್ ತಗೊಂಡಾಗ ಕೊಟ್ಟಿರುವಂಥ ಚಿಕ್ಕ ಬಾಕ್ಸ್. ಇದಕ್ಕೆ ನಾನು ಗ್ಲೂಗ ಹಾಕ್ಬಿಟ್ಟು ಈಗ ನಾನು ಗೋಡೆಗೆ ಈ ರೀತಿ ಹಾಕ್ತಾಯಿದ್ದೀನಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ, ಈ ರೀತಿ ಗೋಡೆಗೆ ಹಾಕ್ಬಿಟ್ಟು ಇದರಲ್ಲಿ ನಾವು ಚಿಕ್ಕ ಮಕ್ಕಳದ್ದು ಈಗ ID card daily ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಮಾಸ್ಕ್ ಈ ಥರ ಬೇಕಾಗುತ್ತೆ. ಇದನ್ನು ಈ ರೀತಿ ಒಂದು ಕಡೆ ಹಾಕಿದ್ರೆ ಅವರು ಬೆಳಿಗ್ಗೆ ಎದ್ದು ಬೇಗ ರೆಡಿಯಾಗಿ ಅವ್ರಿಗೆ ಬೇಕಾಗಿರೋದನ್ನು ಈಸಿಯಾಗಿ ತಗೊಂಡೋಗಬಹುದು. ನೋಡಿ, ಇದು ಉಂಗುರ ತಗೊಂಡಾಗ ಕೊಟ್ಟಿರುವಂಥ ಬಾಕ್ಸು. ಇದ್ರ ಒಳಗಡೆ ಹಾಕಿರೋ ಸ್ಪಾಂಜ್ ಸ್ವಲ್ಪ ದಪ್ಪದಾಗಿರುತ್ತೆ. ಇದನ್ನ ಏನಕ್ಕೆ ಬಳಸ್ಬೋದು ಅಂದರೆ, ಈಗ ನಾವು ಗುಂಡು ಪಿನ್ ಏನಾದರೂ ತಗೊಂಡಾಗ ಈ ರೀತಿ ಶೀಟಲ್ಲಿ ಹಾಕ್ಕೊಡ್ತಾರೆ. ಅದೇ ರೀತಿ ಹಾಗೆ ಇಟ್ಟರೆ ಏನಾದರೂ ಮಕ್ಕಳು, ಚಿಕ್ಕ ಮಕ್ಕಳು ಮನೇಲಿದ್ದರೆ ಅದನ್ನು ತಗೊಂಡು ಬಾಯಿಗೆ ಇಟ್ಕೊಳ್ಳೋದು, ಇಲ್ಲಾಂದರೆ ಚುಚ್ಕೊಳ್ಳೋದು ಈ ರೀತಿ ಆಗುತ್ತೆ. ಅದಕ್ಕೆ ಈ ರೀತಿಯ ಬಾಕ್ಸ್ ಒಳಗಡೆ ನೀವು ಹಾಕಿಟ್ರೆ ತುಂಬ ಸೇಫ್ಟಿಯಾಗಿರುತ್ತೆ. ನಿಮ್ಗೆ ಯಾವಾಗ ಬೇಕಾವಾಗ ಯೂಸ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಬ್ಯಾಕ್ ರಿವರ್ಸ್ ಚೈನ್ ತಗೊಂಡಾಗ ಕೊಟ್ಟಿರುವಂಥ ಬಾಕ್ಸು. ಈ ಬಾಕ್ಸನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ನಿಮ್ಮ ಹತ್ರ ಯಾವುದಾದ್ರೂ 1 ಗ್ರಾಮ್ ಗೋಲ್ಡ್ ಚೈನ್ ಈ ರೀತಿ ಏನಾದರೂ ಇದ್ದರೆ ನೀವು ಔಟ್ಸೈಡ್ ಇಟ್ಟರೆ ಬೇಗನೆ ಕಪ್ಪಗಾಗುತ್ತೆ. ಅದಕ್ಕೆ ಈ ರೀತಿಯ ಬಾಕ್ಸ್ ಒಳಗಡೆ ಹಾಕಿಟ್ರೆ ನಮಗೆ ಬೇಗ ಕಪ್ಪಗಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಈ ಥರದ ಬಾಕ್ಸನ್ನು ನಾವು ಈ ರೀತಿ ಟಿಕ್ ಟ್ಯಾಕ್ ಕ್ಲಿಪ್ ಬರುತ್ತಲ್ಲ ಅದನ್ನು, ಇಲ್ಲಾಂದರೆ ಹೇರ್ ಪಿನ್ಸ್ ಬರುತ್ತಲ್ಲ ಅವೆಲ್ಲನೂ ಕೂಡ ಹಾಕಿಡೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬಹುದು. ಈ ರೀತಿ ಕ್ಲೋಸ್ ಮಾಡೋಕ್ಕೂ ಇರುತ್ತೆ. ಇದು ಇಯರಿಂಗ್ಸ್ ತಗೊಂಡಾಗ ಕೊಟ್ಟಿರುವ ಬಾಕ್ಸ್. ಇದರಲ್ಲಿರುವ ಶೀಟನ್ನು ನಾನು ತೆಗೆದು ಹಾಕಿದ್ದೀನಿ. ಇದನ್ನು ಯಾವ ರೀತಿ ಬಳಸ್ಬೋದು ಅಂದರೆ, ಈಗ ನಾವು ಸ್ಟಿಕ್ಕರನ್ನು ತಗೊಂಡಾಗ ಶಾಪಲ್ಲಿ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕ್ಕೊಡ್ತಾರೆ. ಅದರಿಂದ ತೆಗೆದು ನಾವು ಇಟ್ಕೋಬೇಕಂದ್ರೆ ಕಷ್ಟ ಆಗುತ್ತೆ, ಅದು ಚಿಕ್ಕ ಬಾಕ್ಸ್ ಆಗಿರೋದ್ರಿಂದ. ಅದಕ್ಕೆ ಈ ರೀತಿ ವೇಸ್ಟ್ ಆಗಿರುವ ಬಾಕ್ಸ್ಗಳಿದ್ದರೆ ಅದರ ಒಳಗಡೆ ಹಾಕಿಡ್ಬೋದು. ಎಲ್ಲಾದರೂ ತಗೊಂಡೋಗೋಕ್ಕೂ ಈಸಿ ಆಗುತ್ತೆ, ಮತ್ತು ನಾವು ಆ ಬಾಕ್ಸಿಂದ ತೆಗೆದು ಬೊಟ್ಟಿಟ್ಕೊಳ್ಳೋಕ್ಕೂ ಕೂಡ ಈಸಿ ಇರುತ್ತೆ. ಮನೆಯಲ್ಲಿ ಯಾವುದಾದ್ರೂ ವೇಸ್ಟ್ ಆಗಿರುವಂಥ ಬಾಕ್ಸ್ ಮುಚ್ಚಳಗಳಿದ್ದರೆ, ನಾವು ಸ್ವೀಟ್ ತಗೊಂಡಾಗ ಈ ರೀತಿ ಬಾಕ್ಸ್ಗಳಿರುತ್ತೆ, ಆ ಮುಚ್ಚಳಗಳಿರುತ್ತಲ್ಲ ಅದನ್ನು ತಗೊಂಡು ಈಗ ಇಲ್ಲಿ ನಾನು ವೇಸ್ಟ್ ಆಗಿರುವ ಜ್ಯುವೆಲರಿ ಬಾಕ್ಸ್ಗಳನ್ನು ತಗೊಂಡು ಈ ರೀತಿ ಒಂದು ನಾಲ್ಕೈದು ಆ ಸೈಜ್ ಎಷ್ಟು ಇಡಿಸುತ್ತೋ ಅಷ್ಟು ನೋಡಿ ಒಂದು ನಾಲ್ಕೈದು ಬಾಕ್ಸ್ಗೆ ಇಲ್ಲಿ ನಾನು ಗ್ಲೂಗನ್ ಹಾಕ್ಬಿಟ್ಟು ಈ ರೀತಿ ಅಂಟಾಕ್ತಾಯಿದ್ದೀನಿ. ಈ ರೀತಿ ನೋಡಿ ಎಲ್ಲನೂ ಕೂಡ ಒಂದೇ ಬಾಕ್ಸ್ ಮುಚ್ಚಳದಲ್ಲಿ ಇರುತ್ತೆ, ತುಂಬ ಚೆನ್ನಾಗಿ ಅಂಟಾಗಿದೆ. ಈಗ ಇದರಲ್ಲಿ ಏನೇನು ಇಡ್ಬೋದು ಅಂದರೆ, ನಿಮಗೆ ಡೈಲಿ ವೇರಿಗೆ ಏನೇನು ಬೇಕಾಗುತ್ತೋ ಅವನ್ನೆಲ್ಲನೂ ಕೂಡ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಹಾಕಿಟ್ಟು ನೀವು ಈ ಬಾಕ್ಸನ್ನು ನೀವು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇಟ್ಕೊಂಡ್ರೆ ಎಲ್ಲನೂ ಕೂಡ ಈಸಿಯಾಗಿ ಒಂದೇ ಹತ್ರ ಕೈಗೆ ಸಿಗುತ್ತೆ. ನೀವು ಒಂದೊಂದು ಒಂದೊಂದು ಕಡೆ ಹಾಕಿ ಹುಡ್ಕೋ ಬದಲು ಈಸಿಯಾಗಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನೀವು ಇದನ್ನು ಇಟ್ಕೋಬಹುದು. ನೀವು ಯೂಸ್ ಮಾಡ್ತಾದ್ಮೇಲೆ ಈ ರೀತಿ ಆ ಬಾಕ್ಸಿಗೆ ಮುಚ್ಚಳವನ್ನು ಹಾಕಿಟ್ಟರೆ ಟೈಟಾಗಿ ಅದು ಕೆಳಗಡೆ ಬೀಳೋ ಚಾನ್ಸ್ ಇರಲ್ಲ, ಬಿದ್ದರೂ ಕೂಡ ಅದರಿಂದ ಆಚೆ ಬರೋದಿಲ್ಲ. ನೋಡಿ ಇಲ್ಲಿ ನಾನು ಶೇಕ್ ಮಾಡಿ ತೋರಿಸ್ತಾ ಇದ್ದೀವಿ. ನಾವು ಹಾಕಿರುವ ಗ್ಲೂ ತುಂಬಾ ಸ್ಟ್ರಾಂಗ್ ಇದೆ. ನಾವು ನಾರ್ಮಲ್ ಗಮ್ಮಿಗಿಂತ ಈ ರೀತಿ ಗ್ಲೂ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಸ್ವೀಟನ್ನು ತಗೊಂಡಾಗ ಕೊಟ್ಟಿರ್ತಾರಲ್ವ, ಆ ರೀತಿಯ ಒಂದು ಸ್ವೀಟ್ ಬಾಕ್ಸನ್ನು ತಗೊಳ್ಳಿ. ಈಗ ಈ ರೀತಿಯ ಚಿಕ್ಕ ಚಿಕ್ಕ ಹಿಯರಿಂಗ್ ಬಾಕ್ಸು ಇಲ್ಲಾಂದರೆ ಯಾವುದೇ ಗೋಲ್ಡ್ ಬಾಕ್ಸ್ ಆದರೂ ತಗೊಂಡು ನಿಮಗೆ ಆ ಬಾಕ್ಸ್ಗಳ ಒಳಗಡೆ ಏನೇನು ಬೇಕೋ ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗ್ಲೂಗನ್ನು ಹಾಕ್ಕೊಂಡು ಈ ರೀತಿಯ ಬಾಕ್ಸ್ಗೆ ಅಂಟಾಕ್ಬಿಟ್ಟು, ಈಗ ಬಾಕ್ಸ್ಗೆ ಲಿಡ್ ಕೂಡ ಇರುತ್ತೆ, ಕ್ಲೋಸ್ ಮಾಡ್ಬೋದು. ಮತ್ತು ಇನ್ನೂ ಸ್ವಲ್ಪ ಗ್ಯಾಪ್ ಇದೆ, ಅದಕ್ಕೆ ನಾನು ಏನೇನು ಬೇಕೋ ಅದನ್ನೆಲ್ಲನೂ ಕೂಡ ಇಟ್ಕೊಂಡು ಇದನ್ನು ನೀವು ಎಲ್ಲಾದರೂ ಈಗ ಜರ್ನಿ ಮಾಡ್ತಿದ್ದೀವಿ, ಎಲ್ಲಾದರೂ ಊರಿಗೆ ಹೋಗ್ತಾ ಇದ್ದೀವಿ, ಏನಾದರೂ ತಗೊಂಡು ಹೋಗಬೇಕು ಅಂತ ಅಂದ್ಕೊಂಡಾಗ ಈ ರೀತಿ ಬಾಕ್ಸ್ ಒಳಗಡೆ ತಗೊಂಡು ಹೋಗ್ಬೋದು. ಒಂದೇ ಬಾಕ್ಸನ್ನು ಈಸಿಯಾಗಿ ನೀವು ತಗೊಂಡೋದ್ರೆ ನಿಮ್ಗೆ ಬೇಕಾಗಿರೋ ಎಲ್ಲನೂ ಕೂಡ ಈ ಬಾಕ್ಸ್ ಒಳಗಡೆ ನಮಗೆ ಸಿಗುತ್ತೆ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.